ನಮ್ಮಲ್ಲಿ ಶ್ರದ್ಧೆ ಇರಬೇಕು, ಅಂಧಶ್ರದ್ಧೆ ಇರಬಾರ್ದು. ನಾವು ಹೇಳ್ತೀವಿ, ಭಗವದ್ಗೀತೆ ಪುಸ್ತಕಗಳನ್ನು ತರಿಸ್ಕೊಂಡು ಓದ್ರಪ್ಪ, ಭಗವದ್ಗೀತೆ ಮನೆಯಲ್ಲಿ ಇರಬೇಕಂಡ್ರಪ್ಪ, ಹಿಂಗಂದಿದ್ದೆ ತಡ ಭಗವದ್ಗೀತೆ ಪುಸ್ತಕ ತಗೊಂಡು ಬಂದ ದೇವ್ರ ಮನೇಲಿಟ್ಟ, ದಿವಸ ನಾಮಯಕ್ಕೂ ಪೂಜೆ ಮಾಡು, ನಾಮಯಕ್ಕೂ ಪೂಜೆ ಮಾಡು. <laughs> ಶ್ರದ್ಧೆ ಬೇರೆ, ಅಂಧಶ್ರದ್ಧೆ ಬೇರೆ. ಇದಕ್ಕೊಂದು ಕತೆ ಹೇಳ್ತಾರೆ ದೊಡ್ಡವರು. ಅಂದರೆ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ಬ ಹುಡುಗ ಭಾಳ ಬಡತನದಲ್ಲೇ ಬೆಳೆದವನು. ಎಷ್ಟು ಬಡತನ ಅಂದರೆ ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇದ್ದ ಬಡತನ. ಭಾಳ ಚಿಕ್ಕ ವಯಸ್ಸಲ್ಲೇ ತಾಯಿಯನ್ನು ಕಳ್ಕೊಂಡ್ಬಿಟ್ಟ ಆ ಹುಡುಗ. ಆ ತಂದೆಯೋ ದೇವರ ಸ್ವರೂಪ. ಮಗನಿಗೆ ಆ ಬಡತನ ಗೊತ್ತಾಗಬಾರ್ದು ಅಂತ ಅದನ್ನು ಹೊಟ್ಟೆಯಲ್ಲಿ ಕಟ್ಟಿಕೊಂಡು ಮಗನಿಗೆ ಆ ಬಡತನದ ಬೇಗೆ ತಾಕದ ಹಾಗೆ ಆ ಮಗನನ್ನು ಚೆನ್ನಾಗಿ ಬೆಳೆಸ್ದ. ತಾಯಿ ತಂದೆ ಎಲ್ಲವೂ ಆಗಿ ಮಗನನ್ನು ಚೆನ್ನಾಗಿ ಬೆಳೆಸ್ದ. ಪಾಪ ತಾಯಿ ಕಳ್ಕೊಂಡಿದ್ದ ಆ ಮಗು, ಅವನು ಕೂಡ ಅದಕ್ಕೆ ತಕ್ಕಂತೆ ತಂದೆಯನ್ನು ತುಂಬ ಹಚ್ಕೊಂಡಿದ್ದ, ತುಂಬ ಗೌರವ. ಹಿರಿಯರು ಅಂದರೆ, ಅದರಲ್ಲೂ ತಂದೆ ಅಂದರೆ ಗೌರವ, ಭಕ್ತಿ. ಏನು ತಂದೆಯನ್ನು ಅಷ್ಟು ಪ್ರೀತಿ ಮಾಡ್ತಾ ಇದ್ದ ಆ ಹುಡುಗ. ಅದೇ ಪ್ರಕಾರವಾಗಿ ಒಳ್ಳೆಯ ಸಂಸ್ಕಾರ ಸಿಕ್ತು, ಚೆನ್ನಾಗಿ ಬೆಳೆದ, ಓದ್ದ, ಒಳ್ಳೆ ವಿದ್ಯಾಭ್ಯಾಸವನ್ನು ಮುಗಿಸಿ ಅದಕ್ಕೆ ತಕ್ಕಂಗೆ ಅವನಿಗೊಂದು ಒಳ್ಳೆ ಕೆಲಸ ಸಿಕ್ತು. ಊರಲ್ಲಿ ಅಷ್ಟೋ ಇಷ್ಟು ಆಸ್ತಿ ಇತ್ತು. ಈಗ ಮನೇಲಿ ಇರೋರಿಬ್ಬರೇ, ಒಬ್ಬ ಮಗ ಮತ್ತು ಈ ತಂದೆ. ಈಗ ಚೆನ್ನಾಗಿ ಓದಿದ್ದಾನೆ, ಅದಕ್ಕೆ ತಕ್ಕಂಗೆ ಒಂದು ಒಳ್ಳೆ ಕೆಲಸ. ಆದರೆ ಕೆಲಸ ಎಲ್ಲಿ? ಪಟ್ಟಣದಲ್ಲಿ. ಈಗ ಕೆಲಸಕ್ಕೋಸ್ಕರ ಪಟ್ಟಣಕ್ಕೆ ಹೋಗಲೇಬೇಕು. ತಂದೆ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅವನಿಗೆ. ಇಲ್ಲ, ನಾನು ಹೋಗಲ್ಲ ಅಪ್ಪ, ನಾನು ನೀನು ಬಿಟ್ಟು ಹೋಗಲ್ಲ, ನೀನು ಬಿಟ್ಟು ನನಗಿರೋಕ್ಕಾಗಲ್ಲ ಅಂತ ಮಗ ಹೇಳ್ತಿದ್ದಾನೆ. ತಂದೆ ಹೇಳ್ತಾನೆ, ಮಗ ಹಾಗಂದ್ರೆ ಹೇಗೋ, ನಾನು ಆಗಾಗ ಬರ್ತೀನಿ, ಅಥವಾ ನೀನು ಆಗಾಗ ಬಾ. ಈಗ ನಾನು ನಿನ್ನ ಜೊತೆ ಬಂದು ಇರೋಣ ಅಂದರೆ ಇಲ್ಲಿ ಅಷ್ಟೋ ಇಷ್ಟೋ ಜಮೀನಿದೆ, ಅದನ್ನು ನೋಡ್ಕೊಳ್ಬೇಕು, ಹೊಲ ಬೆಳೀತಾ ಇದ್ದೀವಿ, ಮಳೆ ಬರುತ್ತೆ, ಹೊಲ ಹೂಳಬೇಕು, ಇಲ್ಲೂ ಜಮೀನು ನೋಡ್ಕೊಳ್ಬೇಕಲ್ಲಪ್ಪ, ಹಾಗಾಗಿ ನೀನು ಹೋಗಪ್ಪ, ದಯವಿಟ್ಟು ಹಠ ಮಾಡಬೇಡ ಅಂತ ಹೇಳಿ ಅದು ಇದು ಹೇಳಿ ಪಾಪ ಆ ಹುಡುಗನ್ನ ಪಟ್ಟಣಕ್ಕೆ ಕಳಿಸ್ದ ತಂದೆ. ಹೋಗ್ಬೇಕಾದ್ರಂತೂ ತಂದೆ ಬಿಟ್ಟು ಹೋಗ್ತೀನಲ್ಲ ಅನ್ನೋ ಭಾಳ ದೊಡ್ಡ ದುಃಖ. ಈ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಅಳ್ತಾರಲ್ಲ, ಹಾಗೆ ಪಾಪ ಮನೆ ಅಪ್ಪ ಅಮ್ಮನ ಬಿಟ್ಟು ಪಟ್ಟಣಕ್ಕೆ ದುಡಿಯೋಕೆ ಹೋಗ್ತಿದ್ದಾನೆ. ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಸಂಬಳ ಆಯಿತು, ಪಟ್ಟಣಕ್ಕೆ ಹೋದ. ಇಲ್ಲಿ ತಂದೆ ಒಬ್ಬನೇ ಇದ್ದ. ಆ ಪಟ್ಟಣಕ್ಕೆ ಹೋದ ಹುಡುಗ ಆತ ಒಂದು ಮನೆ ಮಾಡಿಕೊಂಡ, ಒಬ್ಬನೇ. ಒಳ್ಳೆ ನಡವಳಿಕೆ, ಏನು ಕೆಟ್ಟವರ ಸಹವಾಸ ಇಲ್ದಂಗೆ. ಕೆಲಸ ಆಯಿತು, ಆತ ಆಯಿತು, ತಾನಾಯಿತು. ತಂದೆಗೆ ಫೋನ್ ಮಾಡ್ತಿದ್ದ ಅಥವಾ ಪತ್ರ ಬರೀತಾ ಇದ್ದ. ಫೋನ್ ಇರಲಿಲ್ಲ, ಸಾರಿ, ಪತ್ರ ಬರೀತಾ ಇದ್ದ.
ಸರಿ, ಹೀಗೆ ಕಾಲ ಕಳೀತಂತೆ ಈ ಊರಿನಲ್ಲಿರುವ ತಂದೆಗೆ ಸ್ವಲ್ಪ ಆರೋಗ್ಯ ಕೆಡಿತು. ಏನೋ ಹಣಕಾಸಿನ ಸ್ಥಿತಿ ಬಹಳ ಕಷ್ಟ ಅನ್ನೋ ಸ್ಥಿತಿಗೆ ಬಂದು ತಲುಪಿಡ್ತು. ಈಗ ಮಗ ನೆನಪಾದ. ಮಗ ದುಡಿತಾ ಇದ್ದಾನೆ, ಅವನಿಗೂ ಹೆಂಡತಿ ಮಕ್ಕಳು ಏನು ಹೆಚ್ಚಾಗಿ ಜವಾಬ್ದಾರಿ, ಅಕ್ಕ ತಂಗಿದಿರ ಮದುವೆ ಮಾಡಬೇಕು, ಆ ಥರದ್ದೇನೂ ಇಲ್ಲ. ಪಾಪ ಅವನ ಹತ್ರ ದುಡ್ಡು ಇರುತ್ತೆ, ನೋಡೋಣ ಕೇಳೋಣ ಅಂದುಕೊಂಡು ತಂದೆ ಒಂದು ಪತ್ರ ಬರೆದ. ನೋಡಪ್ಪ ಮಗು, ಹೆಂಗಿದ್ಯಪ್ಪ, ಚೆನ್ನಾಗಿದೆಯನೆಯ, ಹಿಂಗಾಗ್ಬಿಟ್ಟಿದೆ, ಒಂಚೂರು ದುಡ್ಡು ಕೊಟ್ಟು ಕಳಿಸಪ್ಪ, ದುಡ್ಡು ಕಳಿಸಪ್ಪ ಅಂತ ಹೇಳಿ ಅವನು ವಿಳಾಸಕ್ಕೊಂದು ಪತ್ರ ಬರೆದ. ಮಗನ ವಿಳಾಸಕ್ಕೆ ಒಂದು ಪತ್ರ ಬರೆದ. ಆದರೂ ಆ ಕಡೆಯಿಂದ ಉತ್ತರನೇ ಇಲ್ಲ. ಈಗ ತಂದೆ ಏನು ಅಂದುಕೊಂಡ, ಆ ಮಗ ಎಷ್ಟು ತಂದೆಯನ್ನು ಪ್ರೀತಿ ಮಾಡ್ತಿದ್ದ ಅನ್ನೋ ಗೊತ್ತಿತ್ತಲ್ಲ, ಈಗ ನಿಮಗೂ ಹೇಳಿದ್ದೀನಿ ನಾನು. ತಂದೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಅವನು ಇಷ್ಟಪಡ್ತಿರ್ಲಿಲ್ಲ, ಅಷ್ಟು ತಂದೆಯನ್ನು ಮಗ ಇಷ್ಟಪಡ್ತಾ ಇದ್ದ. ಅದು ತಂದೆಗೂ ಗೊತ್ತಿತ್ತು. ಈ ಪತ್ರ ತಲುಪಿದ ಕೂಡಲೇ ಆ ಮಗ ದುಡ್ಡು ಕಳಿಸೋದಲ್ಲ, ಅವನೇ ಬಂದು ದುಡ್ಡು ಕೊಟ್ಟು ಹೋಗ್ತಾನೆ ಅಂತ ಈ ತಂದೆ ಅಂದ್ಕೊಂಡಿದ್ದ. ಆದರೆ ಅಲ್ಲಿ ಏನು ವಿಚಿತ್ರ ನಡೀತು ನೋಡಿ. ಆ ಪತ್ರ ಬರೆದು ಎಷ್ಟು ದಿನ ಆದರೂ ವಾಪಸ್ಸು ಪತ್ರವೂ ಬರಲಿಲ್ಲ, ಹಣವೂ ಬರಲಿಲ್ಲ. ಇದು ಒಳ್ಳೆ ಕತೆ ಆಯ್ತಲ್ಲ. ಮತ್ತೆ ಒಂದು ಪತ್ರ ಬರೆದ, ಮತ್ತೂ ಅದಕ್ಕೆ ಉತ್ತರ ಇಲ್ಲ. ಬಹಳ ಬೇಜಾರಾಗೋಯ್ತು. ಏನಪ್ಪ ಮಗ ಇಷ್ಟು ಬೇಗ ಬದಲಾಗ್ಬಿಟ್ಟ, ಇಷ್ಟು ಗೌರವ ಮರ್ಯಾದೆ, ತಂದೆ ಅಂತ ಇಷ್ಟು ಪ್ರಾಣ ಬಿಡ್ತಿದ್ದವನು ಯಾಕೆ ಹಿಂಗಾಗ್ಬಿಟ್ಟ, ಏನಾದರೂ ಅಡ್ರೆಸ್ ಏನಾದರೂ ತಪ್ಪಾಗ್ಬಿಡ್ತಾ ಅಂತ ಮತ್ತೆ ಅಡ್ರೆಸ್ಗೆ ಸರಿಯಾಗಿ ಮತ್ತೆ ಒಂದಷ್ಟು ಲೆಟ್ರ್ ಹಾಕಿದೆ, ಮತ್ತು ಉತ್ತರ ಇಲ್ಲ. ಪಾಪ ಅವನಿಗೆ ಭಾಳ ಮನಸ್ಸಿಗೆ ಬೇಜಾರಾಗೋಯ್ತು ತಂದೆಗೆ. ಒಂದು ಇಬ್ಬರು ಮೂವರು ಸ್ನೇಹಿತರಿದ್ದರು ಊರಲ್ಲಿ, ಅವ್ರ ಹತ್ರ ಹೇಳಿಕೊಂಡ, ಹಿಂಗಾಗಿದೆ, ಯಾಕೋ ಮಗ ಬದಲಾಗ್ಬಿಟ್ಟ, ನನಗೆ ಹಿಂಗೆ ಕಷ್ಟ ಇದೆ, ಮಗ ದುಡ್ಡು ಕಳಿಸ್ತಾನೆ ಅಂತ ಪತ್ರ ಬರೆದೆ, ಆದರೆ ಯಾಕೋ <clears throat> ಮಗ ಉತ್ತರ ಬರ್ತಾ ಇಲ್ಲ ಮಗನಿಂದ ಅಂತ ಅಂದಾಗ ಅವರು ಸಮಾಧಾನ ಮಾಡಿ ಆ ಯಜಮಾನರನ್ನು ಕರ್ಕೊಂಡು ಪಟ್ಟಣಕ್ಕೆ ಹೋದರು. ಏ ಬಾ, ನಿಮ್ಮ ಮಗನನ್ನೇ ನೇರವಾಗಿ ಭೇಟಿ ಮಾಡ್ಕೊಂಡು ಏನಾಗಿದೆ ನೋಡ್ಕೊಂಡು ಬರೋಣ ಅಂತ ಆ ತಂದೆಯನ್ನು ಕರ್ಕೊಂಡು ಒಂದು 3 ಜನ ಬಸ್ ಹತ್ತಿ ಹೋದರು. ಅಲ್ಲಿ ವಿಳಾಸವನ್ನು ಹುಡುಕಿ ಆ ಮಗನ ಮನೆಗೆ ಹೋಗ್ತಾರೆ. ಹೋದ ತಕ್ಷಣ ತಂದೆಯನ್ನು ನೋಡಿ ಅವನಿಗೆ ಅದೆಷ್ಟು ಖುಷಿ ಆಯಿತು ಏನೋ, ಬಂದು ಪಾದ ಹಿಡ್ಕೊಂಡು ಗಳಗಳಗಳ ಅಂತ ಕಣ್ಣೀರು ಇಡ್ಲಿಕ್ಕೆ ಶುರು ಮಾಡ್ದ. ತಂದೆಗೆಲ್ಲ ಅರ್ಥವಾಯಿತು, ಓಹೋ ಇಲ್ಲೇನೋ ಮಿಸ್ ಆಗಿ ತಪ್ಪು ನಡೆದಿದೆ, ಅಂದರೆ ಇಲ್ಲೇನೋ ತಪ್ಪಾಗಿದೆ, ಮಗ ಖಂಡಿತ ನನ್ನ ಮೇಲೆ ಗೌರವ ಕಳ್ಕೊಂಡಿಲ್ಲ ಅಥವಾ ನನ್ನ ಮೇಲೆ ಪ್ರೀತಿ ಅವನಿಗೆ ಕಡಿಮೆ ಆಗಿಲ್ಲ ಅಂತ ಒಂದು ಖಾತ್ರಿ ಆಯಿತು. ಯಾಕಂದರೆ ಹೋದ ತಕ್ಷಣ ತಂದೆಯನ್ನು ಅಪ್ಕೊಂಡು ಪಾದಕ್ಕೆ ಬಿದ್ದು ಗೊಳೋ ಅಂತ ಅಳೋಕೆ ಶುರು ಮಾಡ್ದ. ತಂದೆಗೆ ಅರ್ಥವಾಯಿತು, ಓ ಮಗ ಬದಲಾಗಿಲ್ಲಪ್ಪ, ಇನ್ನೂ ಒಳ್ಳೆ ರೀತಿಯಲ್ಲಿದ್ದಾನೆ. ಎಲ್ಲ ಆಯಿತು, ಚೆನ್ನಾಗಿ ಮಾತಾಡಿಸ್ಕೊಂಡ್ರು. ಸಂಜೆ ಅಲ್ಲೇ ಉಳ್ಕೊಂಡ್ರು. ಸಂಜೆ ತಂದೆ ಕೇಳಿದ್ರು, ಅಲ್ಲಪ್ಪ ನಾನು ಪತ್ರ ಬರೆದೆ, ಏನು ಬರಲಿಲ್ವಾ, ಅಥವಾ ಯಾಕೆ ನೀನು ಉತ್ತರ ಬರೀಲಿಲ್ಲ, ಅಥವಾ ಮತ್ತೆ ಹಣ ಕಳಿಸ್ಲಿಲ್ಲ, ಅಥವಾ ನಿನಗೇನು ತಲುಪಲಿಲ್ವಾ ಪತ್ರಗಳು ಅಂತ.
ಆಗ ಅವನು ಹೇಳ್ತಾನೆ, ನೋಡಿ ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಮಗ ಹೇಳ್ತಾನೆ, ಯಾಕೆ ಪತ್ರಗಳು ಬಂದ್ವಲ್ಲಪ್ಪ, ಯಾಕೆ ನೀನು ಮತ್ತೆ ವಾಪಸ್ ಪತ್ರ ಬರಲಿಲ್ಲ ಅಥವಾ ಪತ್ರ ತಲುಪುದ್ವೋ ಇಲ್ವೋ ಅಂತ ಕೇಳಿದಾಗ ಮಗ ಹೇಳ್ತಾನೆ, ಅಪ್ಪ ನೀವು ಬರೆದ ಪ್ರತಿಯೊಂದು ಪತ್ರವೂ ನನಗೆ ತಲುಪ್ತು, ಆದರೆ ನೀನು ಬರೆದ ಪತ್ರಗಳು ಅಂದರೆ ನನಗೆ ಭಗವಂತನ ಸಂದೇಶಗಳಿದ್ದ ಹಾಗೆ. ನೋಡಲ್ಲಿ ಆ ದೇವ್ರ ಮುಂದೆ ಒಂದು ಪತ್ರಗಳ ರಾಶಿ ಕಾಣುತ್ತಲ್ಲ, ಅವೆಲ್ಲ ನಿನ್ನ ಪತ್ರನೇ. ನೀನು ಬರೆದ ಪತ್ರ ಭಗವಂತ ಕಳಿಸಿದ ಸಂದೇಶದ ಥರ, ನನಗದು ದೇವರ ಸಮಾನ. ಅದಕ್ಕೆ ಬಂದು ಬಂದ ಪತ್ರನೆಲ್ಲ ತೆಗೆದು ಅಲ್ಲಿಟ್ಟಿದ್ದೀನಿ, ನಾನು ತೆಗೆದು ನೋಡ್ಲಿಕ್ಕೂ ಹೋಗಿಲ್ಲ ಅಂದ. ತಂದೆಗೆ ಏನಾಗಿರಬೇಕು? ಇದು ಕತೆ ನೋಡಿ. ತಂದೆಯ ಮೇಲೆ ಶ್ರದ್ಧೆ ಇತ್ತು ಹೌದು, ತಂದೆಯ ಮೇಲೆ ಪ್ರೀತಿ ಇತ್ತು ಹೌದು, ಆದರೆ ಎಷ್ಟು ಕುರುಡಾಗಿತ್ತು ಅಂದರೆ, ನನ್ನ ತಂದೆ ಈ ಪತ್ರದಲ್ಲಿ ಏನೋ ಕಷ್ಟ ಸುಖದ ಬಗ್ಗೆ ಬರೆದಿರ್ಬೋದು ಅಂತ ತೆಗೆದು ಅದನ್ನು ಓದಲಿಕ್ಕೂ ಅವನಿಗೆ ಪ್ರಜ್ಞೆ ಬರಲಿಲ್ವ? ತಂದೆಯನ್ನು ಪ್ರೀತಿಸುವುದು ಅಂದರೆ ಇಷ್ಟು ಕುರುಡಾಗಿ ಪ್ರೀತಿಸುವುದಲ್ಲ. ಅಪ್ಪ, ನೀನು ಬರೆದ ಪ್ರತಿ ಪತ್ರಗಳು ಭಗವಂತನಿಂದ ಬಂದ ಸಂದೇಶದ ಥರ ಎಲ್ಲವನ್ನೂ ಅಲ್ಲಿ ಜೋಡಿಸಿದ್ದೀನಿ ನೋಡು, ಒಂದು ತೆಗೆದು ನೋಡಿಲ್ಲ ನಾನು, ಅವುಗಳನ್ನು ಚೆನ್ನಾಗಿಟ್ಟುಕೊಂಡಿದ್ದೀನಿ ಎಂದ. ತಂದೆ ಹಣೆ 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 ಚಚ್ಕೊಳ್ತಾನೆ, ಅಯ್ಯೋ ದಡ್ಡ, ನನಗೆ ಕಷ್ಟ ಇದೆ ಅಂತ ಬರೆದಿದ್ದ ಕಣೆ ಆ ಪತ್ರನ, ನೀನು ನನ್ನ ಮೇಲಿನ ಪ್ರೀತಿಗೋಸ್ಕರ ನನ್ನಿಂದ ಬಂದ ಪತ್ರನೆಲ್ಲ ಓದ್ದಂಗೆ ತಗೊಂಡೋಗಿ ದೇವ್ರ ಮುಂದಿಟ್ಟರೆ ಅದು ಎಂಥದ್ದದು? ನಮ್ಮ ಕಥೆನೂ ಹಿಂಗೆ ಆಗಿರುತ್ತೆ ನಮ್ಮ ಜೀವನದಲ್ಲಿ. ಎಷ್ಟೋ ಭಗವದ್ಗೀತೆ ಅಥವಾ ದೊಡ್ಡ ದೊಡ್ಡ ಪುಸ್ತಕಗಳು ತರ್ತೀವಿ, ಅಯ್ಯೋ ಕೆನ್ನೆ ಬಡ್ಕೊಂಡು ದೇವರು ದೇವ್ರ ದೇವ್ರ ಸಮಾನನಪ್ಪ ಇದು ಅಂತ ತಂದು ದೇವ್ರ ಮನೇಲಿಟ್ಟು ದಿವಸ ವಿಭೂತಿ ಬಳಿಯೋದು, ಪೂಜೆ ನಾಮ ಬಳಿಯೋದು, ಪೂಜೆ ಮಾಡೋದು, ಅಲ್ಲೇ ಮಾಡ್ಬೋದು. ಶ್ರದ್ಧೆ ಇರಬೇಕು. ಅದು ಒಂದು ದೋಣಿಗೆ, ಆ ದೋಣಿಯನ್ನು ನಡೆಸ್ತಕ್ಕಂಥವನು ಏನು ಆ ಕೋಲಿನಿಂದ ದೋಣಿಯನ್ನು ನಡೆಸ್ತಾ ಹೋಗ್ತಾನಲ್ಲ, ಹಾಗೆ ಆ ಲಗಾಮಿದ್ದಂಗೆ ಆ ನಿಷ್ಠೆ ಶ್ರದ್ಧೆ ಅನ್ನೋದು ಬದುಕಿಗೆ ಮುಖ್ಯ. ಆದರೆ ಅದು ಅಂಧಶ್ರದ್ಧೆ ಆಗಬಾರ್ದು. ನಾವು ಸ್ವಲ್ಪ ವಿವೇಕ ಮಾಡಬೇಕು. ಪ್ರತಿಯೊಂದನ್ನು ನಾವು ಸ್ವಂತ ಬುದ್ಧಿಯಿಂದ ಪರೀಕ್ಷಿಸಬೇಕು. ಯಾಕೆ ಬರೆದಿದ್ದಾರೆ, ಯಾಕೆ ಹಿಂಗೆ ಹೇಳಿದ್ರು, ಯಾಕೆ ತಂದೆ ಪತ್ರ ಬರೆದಿದ್ದಾರೆ, ಏನಾಯಿತೋ ಏನೋ. ನಾವು ಈಗ ಅದು ಕೇವಲ ಕತೆ ಮಾತ್ರ ಅಲ್ಲ. ಈಗ ನಾವು ಯಾವುದೋ ಒಂದು ಗುರುವಿನ ಮಾತು ಕೇಳಿದ್ರು, ಇವನ್ ವೇದಶಾಸ್ತ್ರ ಪುರಾಣಗಳನ್ನು ಓದಿದ್ರು ಕೂಡ ಅಲ್ಲಿ ಬೇಕಿರೋದನ್ನು ತಗೊಳ್ಬೇಕು, ಬೇಡದೇ ಇರೋದನ್ನು ಬಿಡಬೇಕು. ನಮಗೊಂದು ಸ್ವಂತ ಬುದ್ಧಿ ಅಂತ ಇರಬೇಕಲ್ಲ. ಸುಮ್ಮನೆ ಕುರುಡಾಗಿ ಹಿಂಬಾಲಿಸೋದು, ಅಯ್ಯೋ ನಮ್ಮ ತಂದೆ ಬರೆದ ಪತ್ರ ಅಂದರೆ ದೇವರ ಸಮಾನನಪ್ಪ, ಅದನ್ನು ತಗೊಂಡೋಗಿ ಬಿಚ್ಚ ಅದನ್ನು ಹರಿದ್ರೆ ಅದಕ್ಕೆ ಅವಮಾನ ಮಾಡ್ದಂಗೆ ಆಗ್ಬಿಡುತ್ತೆ, ಅದನ್ನು ತಗೊಂಡೋಗಿ ದೇವ್ರ ಮುಂದೆ ಇಟ್ಬಿಟ್ರೆ ಅದು ನ್ಯಾಯ ಕೊಟ್ಟಂಗೆ ಆಯಿತಾ? ಹಾಗಾಗಿ ನೀವು ಮನೆಯಲ್ಲಿ ಪುಸ್ತಕಗಳನ್ನು ಪೂಜೆ ಮಾಡೋದ್ರಿಂದ ದೇವರು ಸಿಗಲ್ಲ ಅಥವಾ ಸತ್ಯ ಸಿಗಲ್ಲ. ಆ ಪುಸ್ತಕಗಳನ್ನು ಶ್ರದ್ಧೆಯಿಂದ ಓದಬೇಕು. ಹಂಗೆ ನಾವು ಕೂಡ ನಮ್ಮ ಬದುಕಲ್ಲಿ ಯಾರನ್ನೂ ಗುರು ಅಂತ ಸ್ವೀಕಾರ ಮಾಡಿರ್ತೀವಿ, ಯಾರನ್ನೂ ತುಂಬ ಹಚ್ಕೊಂಡಿರ್ತೀವಿ, ಯಾರನ್ನೂ ವಿಚಾರದಲ್ಲಿ ತುಂಬ ಗೌರವದಿಂದ ಕಾಣ್ತಾ ಇರ್ತೀವಿ. ಇವನ್ ಅವ್ರು ಏನು ಹೇಳಿದ್ರು ಕೂಡ ಒಂಚೂರು ನೀವು ಅವಲೋಕನ ಮಾಡಿ, ಪರೀಕ್ಷೆ ಮಾಡಿ.
ಇದು ಹೌದಾ, ಇದು ಹೌದಾ, ಯಾಕೆ ಹಿಂಗೆ ಹೇಳಿದ್ರು? ಸ್ವಲ್ಪ ಸ್ವಂತ ಬುದ್ಧಿ ಇರಬೇಕು. ಅಂದರೆ ಅನುಮಾನದ ಬುದ್ಧಿ ಅಲ್ಲ, ಸ್ವಲ್ಪ ನೀವು ವಿವೇಕ ಮಾಡಬೇಕು. ಇಲ್ಲಾಂದರೆ ಸ್ವಂತ ಬುದ್ಧಿ ಕಳ್ಕೊಂಬಿಡ್ತೀರ. ಅದಕ್ಕೆ ಯಾರೋ ದೊಡ್ಡವರು ಹೇಳ್ತಾ ಇದ್ರು, ಮೇಷ್ಟ್ರು ಪಾಠ ಮಾಡಬೇಕಾದ್ರೆ ನೀವು ಪ್ರತಿಯೊಂದನ್ನು ಬರ್ಕೊಂಡು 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 ಕೂತ್ಕೊಬೇಡಿ, ಸುಮ್ಮನೆ ಸಮಾಧಾನವಾಗಿ ಆಸಕ್ತಿಯಿಂದ ಕೇಳೋಕೆ ಶುರು ಮಾಡಿ. ಯಾಕೆ? ನಿಮ್ಮ ಪುಸ್ತಕಕ್ಕಿಂತ ಮಸ್ತಕದಲ್ಲಿ ತುಂಬಿಕೊಳ್ಳಿ ಅದನ್ನು ಅಂತ. ನೀವು ಯಾವಾಗ ಎಲ್ಲವನ್ನು ನೋಟ್ಸಲ್ಲಿ ಬರೆಯೋಕೆ ಶುರು ಮಾಡಿದ್ರಿ, ನಿಮ್ಮ ಮೈಂಡ್, ನಿಮ್ಮ ಮೆದುಳು ಅಥವಾ ನಿಮ್ಮ ಜ್ಞಾಪಕ ಶಕ್ತಿ ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತು. ಯಾಕಂದರೆ ಪುಸ್ತಕದಲ್ಲಿರೋದು ಮಸ್ತಕಕ್ಕೆ ಬರಬೇಕು ಅಂದರೆ ಮಸ್ತಕಕ್ಕೆ ನೀವು ಸ್ವಲ್ಪ ಕೆಲಸ ಕೊಡಬೇಕು. ಎಲ್ಲವನ್ನು ನೋಟ್ಸಲ್ಲಿ ಬರೆದಿಡೋಕೆ ಮನುಷ್ಯ ಶುರು ಮಾಡಿದ್ನಲ್ಲ, ಆಗ ಅವನ ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಾ ಬಂತು. ಹಾಗಂತ ಬರಿಬೇಡಿ ಅಂತ ನಾನು ಹೇಳಲ್ಲ, ಪುಸ್ತಕದಲ್ಲಿ ಸ್ವಲ್ಪ ನೋಟ್ ಮಾಡ್ಕೊಳ್ಬೋದೇ ಹೊರತು ಎಲ್ಲವನ್ನೂ ಅಲ್ಲೇ ಬರ್ಕೊಂಡು ಕೂತ್ಕೊಳ್ಬಾರ್ದು. ನಿಮ್ಮ ಮೆದುಳಿಗೊಂದು ಶಕ್ತಿ ಇದೆ, ನಿಮ್ಮ ಜ್ಞಾಪಕ ಶಕ್ತಿ ಅಗಾಧವಾದದ್ದು, ಅದ್ಭುತವಾದದ್ದು. ನೀವು ಅದನ್ನು ಯಾಕೋ ಮಲಗಿಸ್ಬಿಟ್ಟಿದ್ದೀರಾ. ಎಲ್ಲವನ್ನೂ ನೋಟ್ ಮಾಡ್ಕೊಂಡು ಕೂತ್ಕೊಂಡು ನಿಮ್ಗೆ ಮತ್ತೆ ಏಕಾಗ್ರತೆ ಎಲ್ಲಿ ಹೋಯಿತು? ಮತ್ತು ನಮ್ಮದು ನಿಮ್ಮದು ನೋಟ್ ಮಾಡ್ಕೊಳ್ಳಿ, ಆಯಿತಾ? ಹಾಗಾಗಿ ಶ್ರದ್ಧೆ ಇರಲಿ, ಅಂಧಶ್ರದ್ಧೆ ಇರಬಾರ್ದು ಅಂತ ಈ ಕತೆ ಮೂಲಕ ನಾವು ತಿಳ್ಕೊಳ್ತಾ ಇದ್ದೀವಿ.